ಗುಡಿಬಂಡೆ ತಾಲೂಕು ಬ್ರಾಹ್ಮಣ ಸಮುದಾಯ ಅಭಿವೃದ್ಧಿ ಟ್ರಸ್ಟ್ನ ವತಿಯಿಂದ ಗುಡಿಬಂಡೆ ತಾಲೂಕು ಮಟ್ಟದ ವಿಪ್ರ ಸಮ್ಮೇಳನವನ್ನು ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಈ ಸಮ್ಮೇಳನಕ್ಕೂ ಮುನ್ನ ಗ್ರಾಮದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಆವರಣದಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಆವರಣದವರೆಗೂ ಶೋಭಾಯಾತ್ರೆಯನ್ನು ನಡೆಸಿದರು. ಪ್ರಾರ್ಥನೆ, ವೇದಘೋಷ, ಭಕ್ತಿಗೀತೆಗಳ ಗಾಯನದೊಂದಿಗೆ ಆರಂಭವಾದ ಈ ಸಮ್ಮೇಳನವನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರೂ ಆದ ಕೆ ನಾಗಭೂಷಣರಾವ್ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿ PR Prakash, ಸಮಾಜ ಸೇವಕ ಹಾಗೂ ವಾಣಿಜ್ಯೋದ್ಯಮಿ SN Srikanth ಹಾಗೂ ಮುಖ್ಯ ಭಾಷಣಕಾರರಾಗಿ R Nagendra ಉಪಸ್ಥಿತರಿದ್ದರು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗುಡಿಬಂಡೆ ತಾಲೂಕು ಬ್ರಾಹ್ಮಣ ಸಮುದಾಯ ಅಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷ ಶ್ರೀನಿವಾಸ್ ಕಾರ್ತಿಕ್ ವಹಿಸಿದ್ದರು. ಸಂಘದ ಕಾರ್ಯದರ್ಶಿ JV Manjunath ರವರ ನಿರ್ವಹಣೆಯಲ್ಲಿ ಸಂಘದ ಖಜಾಂಚಿ KG Srinivas ನಿರೂಪಿಸಿದರು.
ನಾವು ಈ ಕಾರ್ಯಕ್ರಮದ ಓಂಕಾರವನ್ನ ಇಲ್ಲಿಂದ ಆರಂಭ ಮಾಡುತ್ತಿದ್ದೇವೆ. ದಯವಿಟ್ಟು
ಸಮೀಕ್ಷೆಯನ್ನು ನಾವು ಕೈಗೊಂಡು ಇಲ್ಲಿ K Ramakrishna Rao, SA Ramachandra Rao, Srinivas Karthik, JV Manjunath, A Girish, KG Srinivasa, Sunil JM, Kiran Kumar, SR Balasubramanya, Niranjan, Venugopal GV, Nagendra GN, Prasad RK, ಈ ರೀತಿಯ ಅನೇಕ ಮುಖಂಡರುಗಳನ್ನು ಒಳಗೊಂಡಂತಹ ಒಂದು ತಂಡವನ್ನು ನಾವು ರಚನೆ ಮಾಡಿಕೊಂಡ್ವಿ. ರಚನೆ ಮಾಡಿಕೊಂಡು ನಮ್ಮ ಉದ್ದೇಶವನ್ನ ಪ್ರತಿ ಹಳ್ಳಿಗೂ ತಿಳಿಸಬೇಕು. ಈ ಒಂದು ಉದ್ದೇಶದಿಂದ ನಾವೇನ್ ಮಾಡಿದ್ವಿ, ಪ್ರತಿ ಹಳ್ಳಿಗೂ ಒಂದು ಮನೆ ಇರ್ತಕ್ಕಂತಹ ಹಳ್ಳಿಯನ್ನು ಬಿಡದೆ, ಉದಾಹರಣೆಗೆ ಚೌಟುಕುಂಟಹಳ್ಳಿ, ಅಲ್ಲಿ ಕೇವಲ ಒಂದು ಮನೆ ಇದೆ. ಆ ಮನೆ ಇದೆ ಅಂತ ನಾವು ಉದಾಸೀನ ಮಾಡಲಿಲ್ಲ. ಪ್ರತಿಯೊಂದು ಮನೆಯನ್ನು ಭೇಟಿ ಮಾಡಿ ನಾವು ಸರ್ವೆ
दीपं वारयन्ते एतो न्विन्द्रं स्तवामेशानं वस्वस्वराजम्।
नराधसामद्विषन्नः प्रस्तोषमुपकासि रक्ष रक्षाम। मूलतो ब्रह्मरूपाय मध्यतो विष्णुरूपिणे अग्रतः शिवरूपाय दीपज्योति नमोऽस्तु ते।
ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಜಿಲ್ಲಾ ಬ್ರಾಹ್ಮಣರ ಸಂಘದ ಅಧ್ಯಕ್ಷ ನಾಗಭೂಷಣ್ ರಾವ್, ಬ್ರಾಹ್ಮಣರು ಈ ಲೋಕದ, ಈ ನಾಡಿನ, ಈ ದೇಶದ ಶಾಂತಿಗಾಗಿ ತಮ್ಮನ್ನು ತೊಡಗಿಸಿಕೊಂಡವರು. ಎಲ್ಲ ಜನಾಂಗಗಳ ಹಿತರು ಆಗಿದ್ದಾರೆ. ಎಲ್ಲ ಜನಾಂಗಗಳ ಅಭಿಮಾನವನ್ನು ಹೊತ್ತಂಥವರಾಗಿದ್ದು, ನಮ್ಮಲ್ಲಿ ನಾವು ಐಕ್ಯತೆಯನ್ನು ತೋರಿಸಬೇಕಾಗಿದೆ. ಪ್ರತಿನಿತ್ಯ ನಾವು ನಮ್ಮ ಹಿರಿಯರು ಹಾಕಿಕೊಟ್ಟ ಹಾದಿಯಲ್ಲಿ ಈ ಸಮಾಜದ ಉನ್ನತಿಗಾಗಿ ನಾವು ಕೂಡ ಶ್ರಮಿಸಬೇಕಾಗಿದೆ. ಜೊತೆಗೆ ಬ್ರಾಹ್ಮಣರಲ್ಲಿ ಪಂಗಡಗಳು ಬೇಡ, ನಾವೆಲ್ಲರೂ ಒಂದೇ ಬ್ರಾಹ್ಮಣರು ಎಂಬ ಭಾವನೆಯನ್ನು ಪ್ರತಿಯೊಬ್ಬರಲ್ಲೂ ಮೂಡಿಸುವಂತಾಗಬೇಕು. ಜೊತೆಗೆ ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣರ ಸಂಘದ ವತಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ವಿಪ್ರರಿಗಾಗಿ ಹಮ್ಮಿಕೊಳ್ಳಲಾಗುತ್ತಿದ್ದು, ಎಲ್ಲರ ಸಹಕಾರ ಅತ್ಯಗತ್ಯವಾಗಿದೆ. ಅದರಿಂದ ನಮ್ಮನ್ನು ನಾವು ಎಲ್ಲ ರಂಗಗಳಲ್ಲೂ ತೊಡಗಿಸಿಕೊಳ್ಳುವಂತಾಗುತ್ತದೆ ಎಂದು ತಿಳಿಸಿದರು.
ನಾವು ಯೋಚನೆ ಮಾಡಬೇಕಾಗುತ್ತೆ. ಅದು ನಮ್ಮ ಕರ್ತವ್ಯ. ಹಿಂದೂ ಧರ್ಮ, ಸನಾತನ ಧರ್ಮ ಉಳಿಬೇಕಾದ್ರೆ ನಮ್ಮ ಬ್ರಾಹ್ಮಣ್ಯ ಉಳಿಬೇಕು. ಇದ್ರ ಬಗ್ಗೆ ಅನೇಕ ವಿಚಾರಗಳನ್ನ ನಾವು ಇವತ್ತು ಎರಡರಿಂದ ನಾಲ್ಕು ಕಾರ್ಯಕ್ರಮಗಳಿವೆ. ಬಾಗೇಪಲ್ಲಿಗೆ ಹೋಗ್ಬೇಕು, ತದನಂತರ ಕೋನ್ಕುಂಟ್ಲಿಗೆ ಹೋಗ್ಬೇಕು, ಕುರ್ಬೂರ್ಗೆ ಹೋಗ್ಬೇಕು, ಆಮೇಲೆ ಜಂಗಮಕೋಟೆಗೆ ಬೇರೆ ಹೋಗ್ಬೇಕು. ಇಷ್ಟು ಕಾರ್ಯಕ್ರಮಗಳಿಗೂ ನಾವು ಹೋಗ್ಲೇಬೇಕಾಗತ್ತೆ. ನಾವು ಕಾರ್ತಿಕ್ಕು ಹೇಳುದು. ಅದರಿಂದ ಇವತ್ತು ತುಂಬ ಸಂತೋಷ. ಕಮ್ಮಿ ಅವಧಿಯಲ್ಲಿ ಇಷ್ಟು ಜನ ನೀವೆಲ್ಲ ಸೇರಿದ್ದೀರಾ. ಇದರ ಜೊತೆಗೆ ನಾವು ಇವತ್ತು ಸದಸ್ಯತ್ವವನ್ನು ನಾವು ಮಾಡಬೇಕಾಗತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಆವಾಗಲೇ ಸುಮಾರು 200ರಿಂದ 300 ಸದಸ್ಯತ್ವ ಮಾಡಿದ್ದಾರೆ. ನಾವಿಲ್ಲಿ ಏನು ಅಧಿಕಾರ ತಗೊಂಡಿದ್ದೀವೋ ನಮ್ಮ ಜವಾಬ್ದಾರಿ ಸದಸ್ಯತ್ವವನ್ನು ಮಾಡಬೇಕು, ಸಂಘಟಿಸಬೇಕು. ಅದರ ಜೊತೆಯಲ್ಲಿ ಎಲ್ಲ ವಿಪ್ರರಿಗೂ ನಾವು ನೆರವಾಗುವ ಥರ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕಾಗತ್ತೆ. ಸರಿ, ಇನ್ನು ಸಣ್ಣ ವಿಚಾರ ನಮ್ಮ ಕಾರ್ತಿಕ್ ಬಗ್ಗೆ ನಾನು ಹೇಳಲೇಬೇಕಾಗತ್ತೆ. ಕಾರ್ತಿಕು, ನಾವು ಪ್ರತಿ ವರ್ಷನೂ ಶಂಕರ ಜಯಂತಿನ DC ಆಫೀಸಲ್ಲಿ ನಾಲ್ಕು ಗೋಡೆ ಮಧ್ಯೆ ನಾವು ಮಾಡ್ತಾ ಇದ್ವಿ.
ಎಲ್ಲರೂ ಮಾಡಿ ನಾವು ಎರಡು ಮೂರು ಸಲ ನಾವು ಅಲ್ಲೇ ಹೋಗಿ ಮಾಡೋದು. ಆದರೆ ಕಾರ್ತಿಕ್ ಮೊನ್ನೆ ನಮ್ಗೆ ಹೇಳ್ದ, ಅಣ್ಣ, ಈ ಸಲ ನಾವು ಬೇಡ, ನಾವು ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಶಂಕರ ಮಠದಲ್ಲೇ ಮಾಡೋಣ ಅಂತ ಹೇಳ್ದ. ಕಾರ್ತಿಕ್ ನೋಡು, ತೊಂದರೆ ಆಗುತ್ತೇನೋ, ಆಗುತ್ತೋ ಇಲ್ವೋ ಸರಿಯಾಗಿ ಅಂತ ಹೇಳಿದಾಗ, ಇಲ್ಲ, ನಾನು ಜವಾಬ್ದಾರಿ ತಗೊಂಡು ಮಾಡ್ತೀನಿ ಅಂತ ಹೇಳಿ ಪಾಪ ಜವಾಬ್ದಾರಿ ತಗೊಂಡು ಮಾಡಿ ಅತ್ಯಂತ ಯಶಸ್ವಿಯಾಗಿ ನಾವು ಈಚೆ ಕಡೆ ಶಂಕರ ಮಠದಲ್ಲಿ ಎಲ್ಲಾರನ್ನೂ ಸೇರಿಸಿ ಮೊದಲನೇ ಸಲ ಜಿಲ್ಲೆಯಲ್ಲಿ ಶಂಕರ ಇದೇನು ಸರ್ಕಾರಿ ಕಾರ್ಯಕ್ರಮವನ್ನ DC ಆಫೀಸಿಂದ ಈಚೆ ಕಡೆ ತಗೊಂಡ್ಬಂದು ನಮ್ಮ ಶಂಕರ ಮಠದಲ್ಲಿ DC ಅವ್ರನ್ನ, AC ಅವ್ರನ್ನ, ADC ಅವ್ರನ್ನ, ತಹಸೀಲ್ದಾರ್ನ ಎಲ್ಲರನ್ನೂ ಕರೆದು ನಾವು ಆ ವಿಜೃಂಭಣೆ ಕಾರ್ಯಕ್ರಮ ಮಾಡಿದ್ವು. ಮುಂದಿನ ಸಲ ಸುರ ನಾವು ಅತ್ಯಂತ ವಿಜೃಂಭಣೆ ಜೋರಾಗಿ ಮಾಡೋಣ ಅಂತೇಳಿ, ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಜಿಲ್ಲಾ ಮತ್ತು ತಾಲೂಕು ಸಂಘಗಳ ಮೇಲೆ ಇರಲಿ ಅಂತ ಹೇಳಿ, ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಜಿಲ್ಲೆ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮ
ಇನ್ನು ಈ ಸಮಯದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿ PR Prakash ಮಾತನಾಡಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಘ ಹಾಗೂ ಎಲ್ಲ ತಾಲೂಕು ಸಂಘಗಳೊಂದಿಗೆ ನಿಕಟವಾದ ಸಂಪರ್ಕ ಹೊಂದಿದ್ದು, ನಿರಂತರವಾಗಿ ಅವರ ಆಗುಹೋಗುಗಳಿಗೆ ಸ್ಪಂದಿಸುತ್ತದೆ. ಜಿಲ್ಲಾ ಸಂಘದಲ್ಲಿ ಗುಡಿಬಂಡೆ ತಾಲೂಕಿಗೂ ಕೂಡ ವಿಶೇಷ ಪ್ರಾತಿನಿಧ್ಯ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ರಘುನಾಥ್ ಅವರು ಆಯ್ಕೆಯಾದ ನಂತರ ಮುಂದಿನ ದಿನಗಳಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಪ್ರತಿ ಮನೆ ಮನೆಗೂ, ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ಸದಸ್ಯತ್ವನ ಮಾಡಿಸಿದ್ರೆ ನಮಗೆ ನಿಮ್ಮ ಪರ ಅಲ್ಲಿ ಓಡಾಡೋದಕ್ಕೆ ಇನ್ನೂ ಶಕ್ತಿ ಬರುತ್ತೆ. ಸದಸ್ಯತ್ವ ಕಮ್ಮಿ ಇದ್ರೆ ನಮ್ಮ ಶಕ್ತಿ ಕುಂದುತ್ತೆ ಅನ್ನತಕ್ಕಂಥದ್ದು ಹೇಳೋದಕ್ಕೆ ಇಷ್ಟಪಟ್ಟು, ದಯಮಾಡಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸದಸ್ಯತ್ವನ ಎಲ್ಲರೂ ಪಟ್ಕೊಂಡು ನಿಮ್ಮ ಒಂದು ಕೈ ನಮ್ಮ ಜೊತೆ ಜೋಡಿಸ್ಬೇಕು ಅನ್ನತಕ್ಕಂಥದ್ದು ನಮ್ಮೆಲ್ಲರ ಆಶಯ ಆಗಿದೆ. ಇದರ ಜೊತೆಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮುಂದಿನ ದಿನಗಳಲ್ಲಿ ಸುಮಾರು ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಇದೆ. ಅದಕ್ಕೆ ನಿಮ್ಮ ತಾಲೂಕಿನ ಸಂಘಟಕರು ನಿಮಗೆಲ್ಲ ತಿಳಿಸ್ತಾರೆ. ಅವರ ಮುಖಾಂತರ ನಿಮಗೆಲ್ಲ ತಿಳಿದು ಎಲ್ಲರೂ ಒಂದು ಕಡೆ ಒಗ್ಗೂಡಿ ನಮ್ಮ ಸಮುದಾಯದ ಒಂದು ಏಳಿಗೆಗೆ ನಾವೆಲ್ಲ ಶ್ರಮಿಸಬೇಕು. ಯಾವುದೇ ಒಂದು ಬೇರೆ ಪಂಗಡಗಳು ಅನ್ನೋದನ್ನ ಬಿಟ್ಟು ನಾವು ಬರೀ ಬ್ರಾಹ್ಮಣರು ಅನ್ನತಕ್ಕಂಥದ್ದು ಹೇಳಬೇಕು ಅನ್ನತಕ್ಕಂಥದ್ದು ನಮ್ಮ ಆಶಯ. ನಮ್ಮ ಅಧ್ಯಕ್ಷರು ಸಹ ಈಗಾಗಲೇ ಅದರ ಬಗ್ಗೆ ಘೋಷಣೆ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರಾಗ್ಬೋದು, ಜಿಲ್ಲಾಧ್ಯಕ್ಷರು ಸಹ ಘೋಷಣೆ ಮಾಡಿದ್ದಾರೆ. ಮತ್ತೆ ಯಾವುದೇ ಒಂದು ಸನ್ಮಾನಗಳನ್ನ ಕಮ್ಮಿ ಮಾಡಿಕೊಂಡು ಅದರ ಬದಲು ಓದತಕ್ಕಂಥ ಬುಕ್ಸ್ ನ ನಾವು ಪ್ರಮೋಟ್ ಮಾಡೋಣ ಅಂತಕ್ಕಂಥದ್ದನ್ನು ಘೋಷಣೆ ಮಾಡಿದ್ದೀವಿ. ದಯವಿಟ್ಟು ಪ್ರತಿ ಓದ್ ಕಡೆನೂ ಇದನ್ನೆಲ್ಲ ಹೇಳ್ತೀವಿ, ಸನ್ಮಾನನ ಕಮ್ಮಿ ಮಾಡಿ ಓದೋ ಬುಕ್ಸ್ ನ ಬೇಕು ಅಂದ್ರೆ ಡೊನೇಟ್ ಮಾಡೋಣ, ಮಕ್ಕಳಿಗಾಗ್ಬೋದು, ಲೈಬ್ರರಿಗಳಿಗಾಗ್ಬೋದು. ಮುಂದಿನ ದಿನಗಳಲ್ಲಿ ಜಿಲ್ಲಾ ಘಟಕ ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ. ಅದರಲ್ಲಿ ಗುಡಿಬಂಡೆ ತಾಲೂಕಿಂದ ನಾವು ಖಂಡಿತವಾಗ್ಲೂ ಕಮ್ಮಿ ಅಂದ್ರೂ ಒಂದು 10 ಜನಕ್ಕೆ ನಾವು ಜಿಲ್ಲಾ ಘಟಕದಲ್ಲಿ ಪ್ರಾತಿನಿಧ್ಯ ಕೊಡ್ತೀವಿ. ಉಪಾಧ್ಯಕ್ಷರಾಗ್ಬೋದು, ಸಂಘಟನಾ ಕಾರ್ಯದರ್ಶಿ ಮಾಡ್ತಾ ಇದ್ದೀವಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳನ್ನ ಪ್ರಾರಂಭ ಮಾಡಿ ನಿಮ್ಮಗಳನ್ನ ಭೇಟಿ ಆಗ್ತೀವಿ. ದಯಮಾಡಿ ನಿಮ್ಮೆಲ್ಲ ಸಹಕಾರ ಇದೇ ತರ ಇರಲಿ. ಇದರ ಜೊತೆ
ವೆಂಕಟಾಚಲನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮಪವಿತ್ರಂ ಪಂಕಜನೇತ್ರಂ ಪರಮಪವಿತ್ರಂ ಶಂಕಚಕ್ರಧರ ಚಿನ್ಮಯರೋ.
ಈ ಸಮಯದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವಾಣಿಜ್ಯೋದ್ಯಮಿ ಎಸ್.ಎನ್. ಶ್ರೀಕಾಂತ್ ಹಾಗೂ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಆರ್. ನಾಗೇಂದ್ರ ಮಾತನಾಡಿದರು.
ನಮ್ಮ ಮಾತಾಪಿತೃಗಳು ಅಂದರೆ
ನಮ್ಮಲ್ಲಿರೋದನ್ನ ಪ್ರಚೋದಿಸು ಅಂದ್ರೆ ಆ ಗಿಡ ಯಾವ ರೀತಿ ಪತ್ರ ಹರಿತನ್ನು ಉಪಯೋಗಿಸ್ಕೊಂಡು, ಆಮ್ಲಜನಕವನ್ನು ಉಪಯೋಗಿಸ್ಕೊಂಡು, ಯಾವ ರೀತಿ ಸೂರ್ಯನ ಬೆಳಕನ್ನು ಉಪಯೋಗಿಸ್ಕೊಂಡು ತನ್ನ ಆಹಾರ ತಾನೇ ಮಾಡ್ಕೊಳ್ಳುತ್ತೆ. ಅದೇ ರೀತಿ ನಮಗೆ ಕೊಟ್ಟಿರೋದು ಆ ಸೂರ್ಯನ ಬೆಳಕಾಗಿದ್ದಾಗೆ ಬೆಳಕಿಗೆ ಬೀಳಿ, ಅಷ್ಟೊತ್ತಿಗೆ ಬೀಳಿ ಅಂತ ಹೇಳ್ತೀವಿ. ಅದಂತೂ ಸರಿ. ಆದ್ರೆ ಎಲ್ಲ ನಾವು ಕೇಳ್ಕೊಂಬೋದು ನಮ್ಮಲ್ಲಿರೋದನ್ನೇ ಉತ್ಪತ್ತಿ ಮಾಡುವಂತ, ನಾವು ಏನು ಕೇಳ್ಕೊಂತ ಇಲ್ಲ. ಅದನ್ನು ಕೊಟ್ಟು ತಾವು ತಮ್ಮ ಆಹಾರವನ್ನ ಕೊಡುತ್ತೆ ಅನ್ನೋದನ್ನ ಅರ್ಯಮ ಅನ್ನೋದನ್ನ ಹೇಳೋದು ಇಲ್ಲಿ. ನಮ್ಮ ಅದೇ ರೀತಿ ಅದೇ ಸೋಲಾರ್ ಎನರ್ಜಿನೂ ಅದರಿಂದ ಬರ್ತಾ ಇದೆ. ಹಾಗೆ ನಮ್ಮ ಪತ್ರಗಳು ಮತ್ತೆ ಗಿಡಗಳೆಲ್ಲ ಅದರ ಆಹಾರವನ್ನು ಅದನ್ನು ತಯಾರಿಸ್ಕೊಂತಾ ಇದೆ. ಸೂರ್ಯಕಾಂತಿ ಹೂವ ಅದಕ್ಕೇನ್ ಮೆಕ್ಯಾನಿಕಲ್ ಇದಿರುತ್ತಾ ತಿರುಗೋದಕ್ಕೆ? ಸೂರ್ಯ ಹುಟ್ಟೋ ಅಷ್ಟೊತ್ತಿಗೆ ಪೂರ್ವಕ್ಕೆ ತಿರುಗುತ್ತೆ, ಪಶ್ಚಿಮ ಆಗೋಷ್ಟೊತ್ತಿಗೆ ಪಶ್ಚಿಮಕ್ಕೆ ತಿರುಗುತ್ತೆ. ಅದರೊಳಗೆ ಏನಿದೆ? ಅದ್ರ ಕತ್ತು, ಒಂದು ಗಿಡಕ್ಕೆ ಕತ್ತು ಅನ್ನೋದಿರುತ್ತಾ? ಆದ್ರೆ ಸೂರ್ಯಕಾಂತಿ ಹೂವ ಅದೇ ರೀತಿ ನಮಗೆ ಬ್ರಾಹ್ಮಣರಿಗೆ ಕೊಟ್ಟಿರುವಂತಹ ಇಂತಹ ಅರ್ಯಮನ ಶಕ್ತಿ ಬಂದು
ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರೋರು ಎಲ್ಲ ತುಂಬಾ ಚೆನ್ನಾಗಿ ನೀಟಾಗಿರುವಂತ ಒಂದು ಜಾಗದಲ್ಲೇ ಹುಟ್ಬಿಟ್ಟಿದ್ರೆ ನನಗೆ ಫೈವ್ ಸ್ಟಾರಿನ ಬೆಲೆನೇ ಗೊತ್ತಾಗ್ತಾ ಇರ್ಲಿಲ್ಲ ಅಂತ. ಕರೆಕ್ಟ್ ಅಲ್ವಾ? ಕರೆಕ್ಟ್ ತಾನೆ? ನಾನೊಂದು ದರ್ಶಿನಿ ನೋಡಿದ್ರೆ ನಂಗೆ ಫೈವ್ ಸ್ಟಾರ್ ಬೆಲೆ ಗೊತ್ತಾಗುತ್ತೆ. ನನ್ನ ಭಾರತ ಹೇಗಿದೆ ಅಂತಂದ್ರೆ, ನಮ್ಗೆಲ್ಲರಿಗೂ ಪ್ರಾಬ್ಲಮ್ ಏನು ಅಂತಂದ್ರೆ, ನಾವು ಹುಟ್ಟಿನೇ ಫೈವ್ ಸ್ಟಾರ್ ಅಲ್ಲಿ ಹುಟ್ಟಿದೀವಿ ಅಂತ. ನಾನು ಇದನ್ನ ಹೇಳಿದಾಗ ತುಂಬಾ ಜನ ಉತ್ಪ್ರೇಕ್ಷೆ ಅನ್ಕೋತಾರೆ, ಏನ್ ಸರ್ ಈ ಟಿವಿ ಅಂತಂದ್ರೆ, ನಾನು ನನ್ನ ಭಾರತದ ಇತಿಹಾಸ ಅಂತಂದ್ರೆ, ನಾನು ಇವತ್ತು ಬೆಳಗ್ಗೆ ಯೋಚನೆ ಮಾಡ್ಕೊಂಡು ಕೂತಿದ್ದೆ, ಏನ್ ಹೇಳೋದು, ಇಲ್ಲಿಯ ಜನಕ್ಕೆ ಏನ್ ಹೇಳಬೇಕು, ನಾನು ಬ್ರಾಹ್ಮಣಿಕೆ ಬಗ್ಗೆ ಹೇಳಬೇಕು ಅಂತ. ಇಲ್ಲಿ ಕೂತಿರೋ ಎಲ್ಲರಿಗೂ ಏಜು ಆವರೇಜ್ ಔಟ್ ಮಾಡಿದ್ರು ನನಗಿಂತ ಹೆಚ್ಚಿಗೆ ಆಗುತ್ತೆ. ಸೊ ನಾನು ಅವರಿಗೆ ಬ್ರಾಹ್ಮಣಿಕೆ ಬಗ್ಗೆ ಏನ್ ಹೇಳಿ, ಎಲ್ಲರಿಗೂ ನನಗಿಂತ ಹೆಚ್ಚಿಗೆ ಗೊತ್ತಿರೋದು ಅಂತ. ಸೊ ಒಂಥರ ಟೀಚರ್ಸ್ ಕ್ಲಾಸಿಗೆ ಸ್ಟೂಡೆಂಟ್ ಪಾಠ ಮಾಡ್ಲಿಕ್ಕೆ ಬಂದಂಗೆ ಅಂತಂದ್ರೆ ಅದ್ರ ಅರ್ಥ ಏನು ಅಂತಂದ್ರೆ, ಟೀಚರ್ಸ್ ಮುಂದೆ ಪಾಠ ಮಾಡೋದು ಸ್ಟೂಡೆಂಟ್ ಅಂತಂದ್ರೆ ಅವನನ್ನ ಅವನು ಕರೆಕ್ಟ್ ಮಾಡ್ಕೊಳಕ್ ಏನ್ ವ್ಯವಸ್ಥೆ ಬೇಕು ಅದನ್ನ ಮಾಡ್ಕೊಂಡಿದ್ದೀನಿ. ನಾನು ನನಗೆ ತಿಳಿದಂತ ಒಂದಷ್ಟು ಫ್ಯಾಕ್ಟ್ಸ್ ನ ನಿಮ್ ಮುಂದೆ ಪ್ರೆಸೆಂಟ್ ಮಾಡ್ಬೇಕು. ಪ್ರೆಸೆಂಟ್ ಮಾಡೋದ್ರ ಜೊತೆಗೆ ನಾವು ಇಲ್ಲಿ ಹೇಳಿದ್ರು ಸರ್ ಬ್ರಾಹ್ಮಣಿಕೆ ಹೇಗೆ ಉಳಿಸ್ಕೋಬೇಕು ಅಂತ. ಹೋಗಿದ್ ಯಾವಾಗ? ಖಂಡಿತ ಹೋಗಿಲ್ಲ. ಇಲ್ಲಿ ಇಷ್ಟ ಜನ ಒಂದು ಭಾನುವಾರ ಇಲ್ಲಿ ಬಂದು ಕೂತಿದ್ದೀವಿ ಒಂದು ತಾಲೂಕಿನ ಕಾರ್ಯಕ್ರಮದಲ್ಲಿ ಅಂತಂದ್ರೆ ಎಲ್ಲಿಗ್ರಿ ಹೋಗಿದೆ ಬ್ರಾಹ್ಮಣಿಕೆ? ನಮಗೊಂದು ಮೂಢ.
ನಾರಾಯಣ ನಾರಾಯಣ.
ಈ ಸಮಯದಲ್ಲಿ ಪುಟಾಣಿಯಿಂದ ಯೋಗ ಪ್ರದರ್ಶನ ನಡೆಯಿತು. ಸಂಘದ ಸಹ ಕಾರ್ಯದರ್ಶಿ ನಿರಂಜನ್, ಉಪಾಧ್ಯಕ್ಷ ಗುಣಾ ನಾಗೇಂದ್ರ ಸೇರಿದಂತೆ ಅನೇಕ ಹಿರಿಯ ವಿಪ್ರಬಾಂಧವರು, ಮಹಿಳೆಯರು ಹಾಗೂ ಯುವಕರು ಹಾಜರಿದ್ದರು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿಪ್ರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸಲಾಯಿತು.